ಇವ್ರು ಕೊಟ್ಟಿರೋದ್ರಿಂದ ನಾವು ಹಬ್ಬವನ್ನು ಇನ್ನೂ ತುಂಬ ಜೋರಾಗಿ ಮಾಡುವಂಥ ಶಕ್ತಿ ತುಂಬಿದ್ದಾರೆ ನಮಗೆ.
ಈ chickballapur ಕ್ಷೇತ್ರಕ್ಕೆ ಇಂಥ ಸಮಾಜ ಸೇವಕ ಸಿಕ್ಕಿರೋದು ಈ ಯುವಕರ ಒಂದು ಅದೃಷ್ಟ ಅಂತಾನೆ ಹೇಳ್ಬೋದು.
ನನಗೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅಂತ ಆ ನಿಟ್ಟಿನಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ. ಯಾವುದೇ ಕಾರಣಕ್ಕೂ ಕಿತ್ತಾಟ ಹೊಡೆದಾಟ ಮಾಡಕ್ ಹೋಗ್ಬೇಡಿ. ಈ ganesha ಹಬ್ಬದ ಒಂದು ಮೇನ್ ಕಾಸ್ ಏನು ಅಂದ್ರೆ ಒಗ್ಗಟ್ಟು. ಸಂದೀಪ್ ರೆಡ್ಡಿ ಅವರು ಇವಾಗ ಯುವಕರ ಬಗ್ಗೆ ಅಪಾರವಾದ ಒಂದು ಗೌರವ ಇದೆ, ಕಾಳಜಿ ಇದೆ. ಆ ನಿಟ್ಟಿನಲ್ಲಿ ಗಣಪತಿ ಹಬ್ಬದಲ್ಲಿ ಏನೋ ಒಂದು ಕಿಂಚಿತ್ ಸಹಾಯ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಧನ ಸಹಾಯ ಏನಾಗುತ್ತೋ ಅಳಿಲು ಸೇವೆ ಸಮಾಜಕ್ಕೆ ಮಾಡ್ಕೊಂಡು ಹೋಗ್ತಾವ್ರೆ. ಮೊದಲು ಸಂದೀಪ್ ರೆಡ್ಡಿ ಅವರು ಚಿಕ್ಕ ಹುಡುಗರಿದ್ದಾಗ ನಮ್ಮ ಪೆರೇಸಂದ್ರ ಗ್ರಾಮದಲ್ಲಿ ಗಣಪತಿ ಇಡ್ತಾ ಇದ್ರು. ಇಟ್ಟಾಗ ಏನಾಗ್ತಾ ಇತ್ತು ಅಂತ ಇದೆಲ್ಲ ಇರ್ತಾ ಇರಲಿಲ್ಲ, ಯಾರು ಪ್ರೋತ್ಸಾಹ ಮಾಡೋದಾಗ್ಲಿ ಏನೋ ಇರೋದ್ರಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ರು. ಇವಾಗ ಏನೋ ಭಗವಂತ ಅವ್ರನ್ನ ಇರೋದ್ರಲ್ಲಿ ಚೆನ್ನಾಗಿಟ್ಟಿದ್ದಾನೆ, ಅವ್ರೊಂದು ಧನ ಸಹಾಯ ಮಾಡ್ಕೊಂಡು ಒಂದು ಕಿಂಚಿತ್ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಎಷ್ಟು ಜನ ಕೊಟ್ಟಿದ್ದೀರಿ? ಯಾಕೆ ಈ ರೀತಿ ಕೊಡ್ಬೇಕಂತ ಅನ್ಸ್ತು ನಿಮ್ಗೆ?
ಯಾಕೆ ಈ ರೀತಿ ಕೊಡ್ಬೇಕು ಅಂತ ಅನ್ಸಿದ್ರೆ ಅಂದ್ರೆ ಏನೋ ಸಮಾಜಕ್ಕೆ ಅವ್ರದ್ದೊಂದು ಹೆಡ್ಲೈನೇ ಇದೆ, ನನಗ್ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅಂತ. ಆ ನಿಟ್ಟಿನಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ಕೆಲಸ.
ಹಳ್ಳಿ ಹಳ್ಳಿಗೂ ಕೊಟ್ಟಿದ್ದೀರಿ ಸರ್, ಯಾವ
ಹೌದು, ನಮ್ಮ ಹತ್ರ ಬಂದು ಯಾರು ಅಪ್ರೋಚ್ ಆಗಿದಾರೋ ಅವ್ರಿಗೆಲ್ಲ ನಮ್ಮ ಕೈಲಾಗಿ ಸಹಾಯ ಮಾಡ್ಕೊಂಡು ಹೋಗಿದ್ದೀವಿ.
ಎಷ್ಟು ಜನ ಕೊಟ್ಟಿದ್ದೀರಿ?
ಆಲ್ಮೋಸ್ಟ್ ಒಂದು 500 ಜನದವರೆಗೂ, 500 ಇದ್ರವರೆಗೂ ಕೊಟ್ಟಿದ್ದೀವಿ ನಾವು. ಯಾಕಂದ್ರೆ 500 ಅಂದ್ರೆ ಏನ್ ಹೇಳ್ತಾ ಇದೀನಿ ಅಂದ್ರೆ ಒಂದೊಂದು ಊರಲ್ಲಿ 2 ಹತ್ರ ಕೊಡ್ತಾರೆ, 3 ಹತ್ರ ಇಡ್ತಾರೆ. ಇವಾಗ ಪೆರೇಸಂದ್ರ ಗ್ರಾಮದಲ್ಲೇ ತಗೊಳ್ಳಿ, ಒಂದು 4 ಹತ್ರ ಇಡ್ತಾವ್ರೆ. ಆ ಥರ ಒಂದು 500 600 ಇದಕ್ಕೆ ಸೇರಿಸಿದ್ದು ಗಣಪತಿಗೆ.
ಏನ್ ಹೇಳ್ತೀರಿ ಈ ಗೌರಿ ganesha ಹಬ್ಬದ ಪ್ರಯುಕ್ತ ಯುವಕರಿಗೆ ಏನ್ ಸಂದೇಶ ಕೊಡ್ತೀರಿ, ಏನ್ ಹೇಳ್ತೀರಿ?
ಏನಾಗುತ್ತೆ ಅಂದ್ರೆ ಯಾವುದೇ ಕಾರಣಕ್ಕೂ ಕಿತ್ತಾಟ ಹೊಡೆದಾಟ ಮಾಡಕ್ ಹೋಗ್ಬೇಡಿ. ಈ ganesha ಹಬ್ಬದ ಒಂದು ಮೇನ್ ಕಾಸ್ ಏನು ಅಂದ್ರೆ ಒಗ್ಗಟ್ಟು. ಒಗ್ಗಟ್ಟಾಗಿರಿ, ಚೆನ್ನಾಗಿರಿ, ಎಲ್ಲರೂ ಸಮಾಜಕ್ಕೆ ಒಳ್ಳೆ ಒಂದು ಉತ್ತಮವಾದ ಇದು ಕೊಡಿ, ಸಂದೇಶ ಕೊಡಿ ಅಂತ.
ನಾವು ಶ್ರೀ ವಿದ್ಯಾಗಣಪತಿ ಗೆಳೆಯರ ಸಂಘದ ವತಿಯಿಂದ ಗೋಲ್ಡ್ ಅವಾರ್ಡ್ ನಿಮ್ಮಕುಂಟೆ ಬಂದಿದ್ದೀವಿ. ನಾವು ಒಂದು ಸುಮಾರು ಒಂದು 10 ಜನ ಬಂದಿದ್ದೀವಿ ನಮ್ಮ ಹುಡುಗರೆಲ್ಲನೂ. ಈ ವರ್ಷ 2025 ಇಸ್ವಿಯಲ್ಲಿ ganesha ಹಬ್ಬದ ಆಚರಣೆ ಪ್ರಯುಕ್ತ ಸಂದೀಪ್ ರೆಡ್ಡಿ ಅಣ್ಣವರು ಸಹಾಯಧನ ಮಾಡ್ತಿದ್ದಾರೆ. ಸುಮಾರು ಇಲ್ಲೇನು ಸಾವಿರಾರು ಜನ ನೆರೆದಿದ್ದಾರೆ. ಪ್ರತಿಯೊಬ್ಬರಿಗೂ ಯಾವುದನ್ನು ಏನನ್ನು ಇಲ್ಲ ಅಂತ ಹೇಳಿದಿರ ಪ್ರತಿಯೊಬ್ಬರಿಗೂ ಸಹಾಯಧನ ಮಾಡಿ ಹಬ್ಬ ಆಚರಣೆ ಚೆನ್ನಾಗಿ ಮಾಡಲಿ ಅಂತ ಎಲ್ಲ ಹೇಳ್ಕೊಟ್ಟು ಕೊಟ್ಟು ನಮ್ಗೆ ಸಹಾಯಧನ ಕೊಟ್ಟು ಹೇಳ್ ಕಳಿಸ್ತಾ ಇದ್ದಾರೆ.
ಈ ಸಹಾಯಧನ ಕೊಟ್ಟಿರುವವರಿಗೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರವ್ರಿಗೆ, ಸಂದೀಪ್ ರೆಡ್ಡಿ ಅಣ್ಣವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವರ ಸೇವೆ ಅಭಾರಿಯಾಗಿದೆ. ಅವರ ಸೇವೆ ಇದೇ ರೀತಿ ಸದಾ ಮುಂದುವರಿಯಲಿ ಅಂತ ಆ ವಿನಾಯಕರಲ್ಲಿ ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ಈಗ ಸಂದೀಪ್ ರೆಡ್ಡಿ ಅವರ ಹಣ ಸಹಾಯ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ?
ನಮಗೆ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ನಮ್ಗೆ ಈಗಿರೋ ಪ್ರೆಸೆಂಟ್ ಸಿಚುವೇಶನಲ್ಲಿ ಈಗಿರೋ ಈ ಇದರಲ್ಲಿ ತುಂಬ ಕಾಸ್ಟ್ಲಿ ಇದೆ ಪ್ರತಿಯೊಂದೂ. ಈ ಏನೇ ಸಾಮಗ್ರಿ ಇರ್ಬೋದು, ವಸ್ತುಗಳಿರ್ಬೋದು, ಪ್ರತಿಯೊಂದು. ಈ ನಮ್ಮ ಹುಡುಗರಲ್ಲೂ ನಮಗೂ ಕೂಡ ನಾವೆಲ್ಲ ತಿಂಗಳ ಸಂಬಳದಲ್ಲಿ ಹೋಗೋರು ನಾವೆಲ್ಲ. ಇವರು ಕೊಟ್ಟಿರೋ ಧನ ಸಹಾಯದಿಂದ ನಮ್ಗೆ ತುಂಬ ಅನುಕೂಲ ಆಗಿದೆ ಈ ಸರಿ. ಇವ್ರು ಕೊಟ್ಟಿರೋದ್ರಿಂದ ನಾವು ಹಬ್ಬವನ್ನು ಇನ್ನೂ ತುಂಬ ಜೋರಾಗಿ ಮಾಡುವಂಥ ಶಕ್ತಿ ತುಂಬಿದ್ದಾರೆ ನಮಗೆ.
ಏನ್ ಹೇಳ್ತೀರಿ ಸಂದೀಪ್ ರೆಡ್ಡಿ ಅವ್ರ ಕಾರ್ಯಕ್ಕೆ?
ಸಂದೀಪ್ ರೆಡ್ಡಿ ಅವ್ರ ಕಾರ್ಯಕ್ಕೆ ಮಾತೇ ಇಲ್ಲ. ಅವರ ಸಂದೀಪ್ ರೆಡ್ಡಿ ಕಾರ್ಯಕ್ಕೆ ನಮಗೆ ತುಂಬ ಆಭಾರ ಆಗಿರ್ತೀವಿ. ನಾವು ಕೂಡ ತುಂಬ ಧನ್ಯವಾದಗಳನ್ನು ತಿಳಿಸ್ತೀವಿ. ಇದೇ ರೀತಿ ನಾವು ಕೂಡ ಅವ್ರಿಗೆ ಸಪೋರ್ಟ್ ಕೊಟ್ಕೊಂಡು ನಾವು ಅವ್ರ ಜೊತೆಲಿ ನಿಂತೀವಿ.
ಸರ್, ಅವ್ರಿಗೆ ಗೌರಿ ganesha ಹಬ್ಬದ ಮೊದಲನೇದಾಗಿ ಶುಭಾಶಯಗಳು ಹೇಳ್ತಾ ಇದ್ದೀವಿ. ಹಾಗೇನೆ ಈ chickballapur ಕ್ಷೇತ್ರಕ್ಕೆ ಇಂಥ ಸಮಾಜ ಸೇವಕ ಸಿಕ್ಕಿರೋದು ಈ ಯುವಕರ ಒಂದು ಅದೃಷ್ಟ ಅಂತಾನೆ ಹೇಳ್ಬೋದು. ಬಹಳ ಹೆಮ್ಮೆ ಅಂತ ವಿಚಾರ ಇದು. ಯಾಕಂದ್ರೆ ಇವ್ರು ಗೌರಿ ganesha ಹಬ್ಬ ಅಂತಂದ್ರೆ ಒಂದು ಮನರಂಜನೆ ಕಾರ್ಯಕ್ರಮ. ಆದ್ರಿಂದ ತುಂಬ ಹೃದಯದ ಧನ್ಯವಾದಗಳು ಸರ್ ಅವ್ರಿಗೆ. ಸರ್, ಅವ್ರು ಸಂದೀಪ್ ರೆಡ್ಡಿ ಅವ್ರಿಗೆ ನಮ್ಮಲ್ಲಿ ಏನ್ ಹೇಳ್ಬೇಕು ಅಂತಂದ್ರೆ ಮೊದಲನೇದಾಗಿ ಅವ್ರಿಗೆ ಕೃತಜ್ಞತೆಗಳನ್ನು ಹೇಳ್ಬೇಕು. ಯಾಕಂತಂದ್ರೆ ಈ ತರ ಒಂದು ಸಮಾಜ ಸೇವೆಯಲ್ಲಿ ಎಲ್ಲರಿಗೂ ಈ ತರ ಅವಕಾಶ ಸಿಗಲ್ಲ, 100ಕ್ಕೆ ಒಬ್ಬರಿಗೆ ಈ ತರ ಅವಕಾಶ ಸಿಗೋದು. ಅದರಿಂದ ಈ ತುಂಬಾ ಹುಡುಗರಿಗೆಲ್ಲ ಏನಪ್ಪಾ ಅಂದ್ರೆ ಒಂಥರ ಖುಷಿ, ಇವ್ರು ಈ ತರ ಕೊಡ್ತಾ ಇರೋದ್ರಿಂದ ಎಲ್ಲರಿಗೂ ಹಬ್ಬ ಮಾಡ್ಕೊಳ್ಳೋದಕ್ಕೆ ಒಂಥರ ಬಹಳ ಸಂತೋಷ ಆಗುತ್ತೆ ಸರ್.